ಇದು ನೋಡಿ, ಬಿಸಿ ಬಿಸಿಯಾಗಿ ಬಿಸಿಬೇಳೆಬಾತ್ ಮಾಡಿದ್ದೀನಿ. ಮಧ್ಯಾಹ್ನಕ್ಕೆ ಮಾಡಿದ್ದು. ಮಧ್ಯಾಹ್ನಕ್ಕಾದರೆ ಆರಾಮಾಗಿ ಕೂತು ಬಿಸಿ ಬಿಸಿ ತಿನ್ಬೋದು ಅಂತ ಮಧ್ಯಾಹ್ನಕ್ಕೆ ಮಾಡಿದ್ದೀನಿ ನೋಡಿ. ಇದು ನೋಡಿ, ಒಂದು ಲೋಟ, ಸಣ್ಣ ಲೋಟದಲ್ಲಿ ಒಂದು ಲೋಟ ಅಕ್ಕಿ, ಮುಕ್ಕಾಲು ಲೋಟ ತೊಗರಿಬೇಳೆ, ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ ಮೂರು ಸೇರಿ ಒಂದು 400 ಗ್ರಾಮಷ್ಟು ತರಕಾರಿ ತುಂಬ ಹಾಕಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ತರಕಾರಿನೇ ಜಾಸ್ತಿ ಇರುತ್ತೆ. ಇದಿಷ್ಟು ಮಾಡಿದರೆ 4 ಜನ ತಿನ್ಬೋದು ನೋಡಿ. ಅದರಲ್ಲೊಂದು 75 ಗ್ರಾಮಷ್ಟು ಅಕ್ಕಿ ಇದೆ ಅಷ್ಟೆ. ಅಕ್ಕಿನೂ ಬೇಳೆ ಮಿಕ್ಸ್ ಮಾಡಿ ತೊಳೆದ್ಬಿಟ್ಟು ಕುಕ್ಕರ್ಗೆ ಹಾಕ್ಬಿಟ್ಟು ಈ ತರಕಾರಿ ಎಲ್ಲ ಅದರಲ್ಲಿ ಹಾಕ್ಬಿಡಬೇಕು. ನಾನು ಬಿಸಿಬೇಳೆಬಾತ್ ಪೌಡ್ರು ಕೂಡ ಫ್ರೆಶ್ಶಾಗೆ ಮಾಡಿ ಹಾಕ್ತಾಯಿದ್ದೀನಿ. ನನ್ನ ಹತ್ರ ಪೌಡ್ರಿದೆ, ಹೇಗೆ ಮಾಡೋದು ಅಂತ ಇಲ್ಲಿ ತೋರಿಸ್ತೀನಿ. ಈ ಥರ ಮಾಡ್ಕೊಂಡು ನೋಡಿ, ತುಂಬಾ ಚೆನ್ನಾಗಿದೆ. ಒಂದು ಲೋಟಕ್ಕೆ 6 ಲೋಟ ಬೇಳೆಗೂ ಸೇರಿ 6 ಲೋಟ ನೀರು ಹಾಕ್ಬಿಟ್ಟು ಅರಿಶಿನ ಸ್ವಲ್ಪ, ಒಂದು ಸ್ಪೂನ್ ಎಣ್ಣೆ ಹಾಕಿ ಕುದಿಯೋಕೆ ಇಟ್ಬಿಡೋಣ. ಇಟ್ಬಿಟ್ಟು ಆಮೇಲೆ ಪುಡಿ ಮಾಡ್ಕೊಳ್ಳೋಣ ಬಿಸಿಬೇಳೆಬಾತ್ ಪುಡಿ. ಇದಕ್ಕೆ ತರಕಾರಿನೂ ಬೇಕಲ್ವಾ, ತರಕಾರಿನೂ ಎಲ್ಲ ರೆಡಿ ಮಾಡಿ ಕಟ್ ಮಾಡಿ ಇಟ್ಕೊಂಡು ಅದಾಗೋದ್ರೊಳಗೆ ಹುಣಸೆ ಹುಳಿ ಸ್ವಲ್ಪ ನೆನೆಸಿಟ್ಟಿದ್ದೀನಿ ನೋಡಿ. ಬಾಣಲಿ ಇಟ್ಬಿಟ್ಟು ಒಂದು ಸ್ಪೂನ್ ಉದ್ದಿನಬೇಳೆ, ಒಂದು ಸ್ಪೂನ್ ಕಡಲೆಬೇಳೆ, ಅರ್ಧ ಸ್ಪೂನ್ ಜೀರಿಗೆ, ಒಂದು 15 ಕಾಳುಮೆಣಸು, ಕಾಲು ಸ್ಪೂನು ಮೆಂತ್ಯ, 1.5 ಸ್ಪೂನು ಧನಿಯಾ ಇಷ್ಟು ಹಾಕ್ಕೋಬೇಕು ನೋಡಿ. ಕರಿಬೇವು ಒಂದೆರಡು ಕಡ್ಡಿ ಹಾಕ್ಕೊಂಡು ಒಣಮೆಣ್ಸಿನ್ಕಾಯಿ, ಅದು ನಾನು ಗುಂಟೂರು ಹಾಕ್ತಾಯಿದ್ದೀನಿ, ಒಂದು 6 ಹಾಕಿದ್ದೀನಿ ಇಷ್ಟಿಗೆ. ಇದು ಒಂದು 6 ಜನಕ್ಕಾಗುತ್ತೆ ಅಷ್ಟು ಪೌಡ್ರು. ಗಸಗಸೆ ಒಂದು ಸ್ಪೂನು, 1.5 ಸ್ಪೂನು ಒಣಕೊಬ್ಬರಿ ಅದರಲ್ಲೇ ಹಾಕೋ ಬದಲು ಪಕ್ಕಕ್ಕೆ ಇಟ್ಟಿದ್ದೀನಿ. ಲಾಸ್ಟಲ್ಲಿ ಹಾಕೋಣ. ಸ್ಟವ್ ಆರಿಸಿ ಅದೆಲ್ಲ ಹುರಿದು ಸ್ಟವ್ ಆರಿಸಿದ ಮೇಲೆ ಈ ಕೊಬ್ಬರಿನೂ ಗಸಗಸೆ ಹಾಕಿ ಆ ಬಿಸಿಲಿ ಹೆಂಗೆ ಮಿಕ್ಸ್ ಮಾಡಿದರೆ ಸಾಕು. ಇದಕ್ಕೆ ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸ್ಟವ್ ಮೇಲಿಟ್ಟು ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕು ನೋಡಿ. ತುಂಬ ಸಣ್ಣ ಉರಿ ಇಟ್ಕೊಂಡು ಫ್ರೈ ಮಾಡಿದರೆ ಘಮ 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 ಅನ್ನುತ್ತೆ. ಆವಾಗ ನೋಡಿ ತೆಗಿಬೇಕು ನೋಡಿ. ಈ ಥರ ಎಲ್ಲ ಫ್ರೈ ಮಾಡ್ಕೊಂಬಿಟ್ಟು ಅಷ್ಟರೊಳಗೆ ಕುಕ್ಕರ್ ಕೂಗುತ್ತೆ. ಒಂದೆರಡು ವಿಸಿಲ್ ಹಾಕ್ಸಿ, ತರಕಾರಿ ಎಲ್ಲ ಚೆನ್ನಾಗಿ ಬೇಳೆ ತರಕಾರಿ ಎಲ್ಲ ಚೆನ್ನಾಗಿ ಬೇಯುತ್ತೆ. ಸ್ಟವ್ ಆರಿಸ್ಬಿಟ್ಟಿದ್ದೀನಿ. ಇವಾಗ ಗಸಗಸೆನೂ ಕೊಬ್ಬರಿ ಹಾಕ್ಬಿಟ್ಟು ಆ ಬಿಸಿಗೇನೆ ಹಂಗೆ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ನೋಡಿ ಸ್ವಲ್ಪ ಅರಿಶಿನ, ಸ್ವಲ್ಪ ಇಂಗು ಹಾಕ್ಕೋಬೇಕು. ಇಂಗು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ನಿಮಗೆ ಚಕ್ಕೆ ಲವಂಗ ಇಷ್ಟ ಆಗೋದಾದರೆ ಚಕ್ಕೆ ಲವಂಗ ಮೊಗ್ಗು ಎಲ್ಲನೂ ಹಾಕ್ಕೊಳ್ಳಿ. ನಾವು ಅಷ್ಟು ಇಷ್ಟಪಡೋಲ್ಲ, ಅದಕ್ಕೋಸ್ಕರ ಹಾಕ್ತಾಯಿಲ್ಲ. ಇದಕ್ಕೆ ಒಗ್ಗರಣೆಗೆ ಒಂದು ಕ್ಯಾಪ್ಸಿಕಮ್ಮು, 2 ಟೊಮೊಟೊ, ಬಟಾಣಿ ಇವೆಲ್ಲ ಕ್ಯಾಪ್ಸಿಕಮ್ಮು ಟೊಮೊಟೊ ಕಟ್ ಮಾಡಿ ಇಟ್ಕೋಬೇಕು, ಬಟಾಣಿ ಬಿಡಿಸಿಟ್ಕೋಬೇಕು ನೋಡಿ. ಆ ಸ್ಟೀಮ್ ಹೋಗೋದ್ರೊಳಗೆ ಈ ಪುಡಿ ಎಲ್ಲ ನೋಡಿ ತಣ್ಣಗಾಗಿದೆ. ಇದನ್ನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೊಂಡು ಬರಬೇಕು. ಸ್ವಲ್ಪ ತರ್ತರಿನೇ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಫುಲ್ಲು ನುಣ್ಣಗಾಗೋಕ್ಕಿಂತ ತರ್ತರಿ ಆಗಿದ್ರೇ ಘಮ ಸಖತ್ತಾಗಿರುತ್ತೆ. ಅವಾಗ ಅವಾಗ ಮಾಡಿಕೊಂಡು ಏನು ಟೈಮ್ ಎಷ್ಟು 5 ನಿಮಿಷ ಎಕ್ಸ್ಟ್ರಾ ಆಗುತ್ತಷ್ಟೇ, ತುಂಬ ಚೆನ್ನಾಗಾಗುತ್ತೆ. ಒಗ್ಗರಣೆಗೆ ಬಾಣಲಿ ಇಟ್ಬಿಟ್ಟು ಎಣ್ಣೆ 1-2 ಸ್ಪೂನು, ತುಪ್ಪ 1-1.5 ಸ್ಪೂನ್ ಹಾಕ್ಬಿಟ್ಟು ಸಾಸಿವೆ ಹಾಕ್ಕೋಬೇಕು.
ಒಂದೆರಡು ಒಗ್ಗರಣೆ ಮೆಣಸಿನ್ಕಾಯಿ, ಹಿಂಗು ಸ್ವಲ್ಪ ಹಾಕ್ಕೋಬೇಕು ನೋಡಿ. ಕ್ಯಾಪ್ಸಿಕಮ್ ಕಟ್ ಮಾಡಿರೋದು ಹಾಕ್ಕೊಂಡು ಇವಾಗ ಟೊಮೊಟೊನೂ ಹಾಕ್ಕೋಬೇಕು. ಇದೆಲ್ಲ ಫ್ರೈ ಆಗುತ್ತೆ. ಕರಿಬೇವು ನಾವು ಕುಟ್ಟಿಟ್ಕೊಂಡಿದ್ದೀವಲ್ವ, ಆ ಪೌಡ್ರು ಎಲ್ಲನೂ ಹಾಕಿ ಇಲ್ಲಿ ರೆಡಿ ಮಾಡ್ಕೊಂಡು ಬಿಡೋದು. ಆಮೇಲೆ ಕುಕ್ಕರ್ ಒಳಗೆ ಇದು ಬಾಣಲಿ ಎತ್ತಿ ಹಾಕ್ಬಿಟ್ರೆ ಸಾಕು ನೋಡಿ. ನಾವು ಮಾಡ್ಕೊಂಡಿರೋ ಪುಡಿ ಒಂದು 3 ಸ್ಪೂನ್ ಹಾಕಿದ್ದೀನಿ ನಾನು. ಹುಣಸೆ ಹುಳಿನೂ ಹಾಕಿದ್ದೀನಿ, ಅದು ಕ್ಲಿಪ್ ಮಿಸ್ ಆಗಿದೆ, ಅದಕ್ಕೆ ಹಂಗೆ ಸ್ಪೂನಲ್ಲಿ ಎತ್ತಿ ತೋರಿಸ್ದೆ. ಇದಕ್ಕೆ ರುಚಿಗೆ ಸ್ವಲ್ಪ ಬೆಲ್ಲ ಹಾಕ್ಕೋಬೇಕು. ಇವಾಗ ಇದಕ್ಕೆ ನಮ್ಮದು ಸಾರು ಪುಡಿ, ಸಾಂಬಾರು ಪುಡಿ ಏನಾದ್ರು ಇರುತ್ತೆ ನೋಡಿ, ಅದೊಂದು 1/4 ಸ್ಪೂನ್ ಹಾಕಿ. ಟೇಸ್ಟು ಇನ್ನೂ ಎಲ್ಲಿಗೋ ಹೋಗ್ಬಿಡುತ್ತೆ, ಸಖತ್ತಾಗಿರುತ್ತೆ. ಬಟಾಣಿನೂ ಬಿಡಿಸಿರೋದು ಹಾಕ್ಬಿಟ್ಟು ಎಲ್ಲ ಹಾಕ್ಕೊಂಡು ನೀರು ಒಂದು ಲೋಟ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು ನೋಡಿ. ಚೆನ್ನಾಗಿ ಒಂದು 5 ನಿಮಿಷ ಕುದಿಸ್ಬೇಕು. ಇವಾಗ ನೋಡಿ ಕುಕ್ಕರ್ ಸ್ಟೀಮ್ ಹೋಗಿದೆ, ಎಷ್ಟು ಚೆನ್ನಾಗಾಗಿದೆ ಅನ್ನ ಎಲ್ಲ. ಹಿಂಗೆ ತುಂಬ ಹಿಂಗೆ ಹಿಂಗೆ ಅಂದ್ಬಿಟ್ರೆ ಮುದ್ದೆ ಥರ ಆಗಿಬಿಡುತ್ತೆ, ತಿನ್ಲಿಕ್ಕೆ ಅಷ್ಟು ಚೆನ್ನಾಗಿರಲ್ಲ. ಸ್ವಲ್ಪ ಅಗಳಗಳೂ ಇರಬೇಕು, ಮೆತ್ತಗೂ ಇರಬೇಕು. ಇದು ನಾವು ಇದೆಲ್ಲ ಹಾಕ್ಬಿಟ್ಟು ಬೇಯಿಸ್ತೀವಲ್ವ, ಕ್ರೀಮ್ ಥರ ಆಗುತ್ತೆ, ತಿನ್ನೋಕೆ ತುಂಬಾ ರುಚಿಯಾಗಿರುತ್ತೆ. ಈಸಿಯಾಗಿ ಬಿಸಿಬೇಳೆಬಾತ್ ಮಾಡ್ಕೋಬೋದು ನೋಡಿ. ಆ ಕಡೆ ಕುಕ್ಕರು ಇಟ್ಬಿಟ್ಟು ಎಲ್ಲ ಹೋಗೋದ್ರೊಳಗೆ ಪುಡಿಯಿಂದ ಒಗ್ಗರಣೆಯಿಂದ ಎಲ್ಲ ಮಾಡ್ಕೊಂಡು ಬಿಡ್ಬೋದು. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಸ್ಟವ್ ಮೇಲೆ ಇಟ್ಟು ಸ್ವಲ್ಪ ಲೋ ಫ್ಲೇಮ್ ಅಲ್ಲೇ ಇದ್ದು ಕಲಿಸ್ಕೋಬೇಕು. ಕೆಳಗಡೆ ಏನಾದ್ರು ಸೀದ ವಾಸನೆ ಬಂದುಬಿಟ್ರೆ ಬಾಯಲ್ಲಿ ಇಡೋಕ್ಕಾಗಲ್ಲ, ಚೆನ್ನಾಗಿರಲ್ಲ. ಮೇಲೆ ಒಂದು ಸ್ಪೂನ್ ತುಪ್ಪ, ಕೊತ್ತಂಬರಿ ಸೊಪ್ಪು ಸಣ್ಣ ಕಚ್ಬಿಟ್ಟು ಹಾಕ್ಬಿಟ್ಟು ಮಿಕ್ಸ್ ಮಾಡಿ, ಆ ಘಮ ಸುತ್ತಮುತ್ತ ಹರಡ್ಕೊಂಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಒಂದು ತಟ್ಟೆ ಇಟ್ಟು ಬಡಿಸಿ, ಬಿಸಿ ಬಿಸಿನೇ ಬಡಿಸಿ, ಖಾರ ಬೂಂದಿ ಇರುತ್ತಲ್ವ ಅದ್ರ ಮೇಲೆ ಹಾಕ್ಕೊಂಡು ಇನ್ನೊಂದು ಅರ್ಧ ಸ್ಪೂನ್ ತುಪ್ಪ ಹಾಕ್ಕೊಂಡು ಸ್ಪೂನ್ ಎತ್ಕೊಂಡು ತಿನ್ನಿ. ಇದು ಬಿಸಿ ಬಿಸಿ ಇರೋ ಕೈಯಲ್ಲಿ ಆಗಲ್ಲ, ಮತ್ತು ತಣ್ಣಗಾದರೆ ಇನ್ನೂ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ. ಈ ಹದದಲ್ಲೇ ಇರಬೇಕು ನೋಡಿ. ಮಾಡ್ಕೊಂಡು ನೋಡಿ ಏನಿಸ್ತು ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.